ಒಂದಾನೊಂದು ಕಾಲದಲ್ಲಿ ಒಂದು ಆಮೆ ಇತ್ತು. ಅದು ನದಿ ದಡದಲ್ಲಿ ವಾಸಿಸುತ್ತಿತ್ತು. ಪ್ರತಿದಿನ ಹಕ್ಕಿಗಳು ಹಾರಾಡುವುದನ್ನು ನೋಡಿ ಖುಷಿಪಡುತ್ತಿತ್ತು. ತಾನು ಆ ಥರಾನೇ ಹಾರಾಡಬೇಕು ಅಂತ ಆಸೆ ಪಡುತ್ತಿತ್ತು. ಹಾಗಾಗಿ ಹಕ್ಕಿಗಳ ಜೊತೆ ಸ್ನೇಹ ಮಾಡಿತು. ತಾನು ನಿಮ್ಮ ತರ ಹಾರಾಡಬೇಕು ಎಂಬ ಆಸೆ ಇದೆ ಅಂತ ಹೇಳಿತು. ಹಕ್ಕಿಗಳು ತನ್ನ ಸ್ನೇಹಿತನ ಆಸೆ ಪೂರೈಸಲು ಇಚ್ಛೆಪಟ್ಟು ಒಂದು ಉಪಾಯ ಮಾಡಿದವು. ಆ ಉಪಾಯವನ್ನು ಆಮೆ ಕೂಡ ಒಪ್ಪಿಕೊಂಡಿತು. ಅದೇ ರೀತಿ ಹಕ್ಕಿಗಳು ಬಡಿಗೆ ತಂದು ಎರಡು ಕಡೆ ನಾವು ಬಡಿಗೆಯನ್ನು ಹಿಡಿದುಕೊಳ್ತೀವಿ, ಮಧ್ಯ ನೀನು ನಿನ್ನ ಬಾಯಿಂದ ಹಿಡ್ಕೊ, ನಾವು ನಿನ್ನನ್ನು ಮೇಲೆ ಹಾರಿಸಿಕೊಂಡು ಹೋಗುತ್ತೀವಿ ಅಂತ ಹೇಳಿದವು. ಅದಕ್ಕೆ ಆಮೆ ಒಪ್ಪಿಕೊಂಡು ಹಾರಲು ಸಿದ್ಧವಾಯಿತು. ಅದರಂತೆ ಆಮೆ ಮೇಲೆ ಹಾರಿಕೊಂಡು ಹೋಯ್ತು. ಪಕ್ಕದಲ್ಲಿ ಇದ್ದ ಹಳ್ಳಿ ಜನರು ಇದನ್ನು ನೋಡಿ ನಕ್ಕರು. ಅದನ್ನು ನೋಡಿದ ಆಮೆ ಅಯ್ಯೋ ನನ್ನ ಮಾನ ಹೋಯಿತು ಎಂದು ಮನಸ್ಸಿನಲ್ಲೇ ಬೇಸರ ಮಾಡಿಕೊಂಡಿತು. ಜನರಿಗೆ ಬೈಯಲೆಂದು ಬಾಯಿ ತೆರೆಯಿತು. ಮೇಲಿನಿಂದ ಕೆಳಗೆ ಬಿದ್ದು ಸತ್ತು ಹೋಯಿತು. ಆಮೆ ಕತೆಯು ಇಲ್ಲಿಗೆ ಮುಗಿದು ಹೋಯಿತು. ನೀತಿ: ಯಾರು ಏನೇ ಅಂದರೂ ಅವಶ್ಯಕತೆ ಇಲ್ಲದಿದ್ದಾಗ ಮೌನದಿಂದಿರುವುದೇ ಲೇಸು.